ಕೋಗಿಲು ಲೇಔಟ್ನಲ್ಲಿ ಅಕ್ರಮ ನಿವಾಸಿಗಳನ್ನು ಒಕ್ಕಲೆಬ್ಬಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದಾದ್ಯಂತ ಇದು ಸದ್ದುಗದ್ದಲವನ್ನು ಹೆಚ್ಚು ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಪ್ರತ್ಯಕ್ಷ ವರದಿಯನ್ನು ಮಾಡಿದ್ದಾರೆ, ಬನ್ನಿ ನೋಡೋಣ.
ಕೋಗಿಲು ಲೇಔಟ್ನ ಏನು ಒತ್ತುವರಿ ತೆರವು ವಿಚಾರ ಇವತ್ತು ಸಾಕಷ್ಟು ಏನು ಗೊಂದಲಕ್ಕೀಡಾಗಿರ್ತಕ್ಕಂಥದ್ದು. ಏನು ರಾಜ್ಯವಲ್ಲ ರಾಷ್ಟ್ರವ್ಯಾಪ್ತಿ ಇದನ್ನು ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥ ನೆಲೆ ಇವತ್ತು ಏನು ಸ್ಥಳಕ್ಕೆ ಇಂದು ಕೂಡ ಏನು ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಕೂಡ ಜೊತೆಲಿ ಏನು ವಿಧಾನ ಪರಿಷತ್ನ ಏನು ಅಪೋಸಿಷನ್ ಲೀಡರ್ ಆಗಿರ್ತಕ್ಕಂಥ ಏನು ಛಲವಾದಿ ನಾರಾಯಣಸ್ವಾಮಿ ಅವರ ಜೊತೆಗೆ ಅಶ್ವಥ್ ನಾರಾಯಣ ಅವರು ಕೂಡ ಸ್ಥಳಕ್ಕೆ ಬೇಡಿಕೆಯನ್ನು ಕೊಟ್ಟು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ಬೋದು. ಪ್ರತಿ ಏನು ಟೆಂಟುಗಳನ್ನು ಏನು ಗುಡಿಸಲುಗಳನ್ನು ಹಾಕೊಂಡಿದ್ದಾರೆ. ಅಲ್ಲಿ ನೇರವಾಗಿ ಹೋಗಿ ಅವರನ್ನ ಮಾತಾಡಿಸೋಂಥ ಕೆಲಸ ಆಗಿದೆ. ಜೊತೆಲಿ ಅವರು ಇಲ್ಲಿನ ಸ್ಥಳೀಯ ನಿವಾಸಿಗಳ ಅಥವಾ ಕನ್ನಡ ಯಾಕೆ ಬರೋದಿಲ್ಲ, ಅವರಿಗೆ ಆಧಾರ್ ಕಾರ್ಡನ್ನು, ಗ್ಯಾಸ್ ಬಿಲ್ಲನ್ನು, ಜೊತೆಲಿ KV ಬಿಲ್ಲನ್ನು ಕೂಡ ಏನು ತೆಗೆದುಕೊಂಡು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಆದರೆ ನೀವು ಎಲ್ಲಿಂದ ಬಂದಿರತಕ್ಕಂಥದ್ದು, ಯಾಕೆ ಇಷ್ಟು ವರ್ಷಗಳಿಂದ ಬಂದಿರತಕ್ಕಂಥದ್ದು, ನಿಮ್ಮ ಮೂಲ ಎಲ್ಲಿನವರು ಅಂತಕ್ಕಂಥದ್ದು ಏನು ಅವ್ರ ಜೊತೆ ಏನು ವಾಗ್ವಾದಕ್ಕೆ ಇದ್ದಿರ್ತಕ್ಕಂಥ ಸಂದರ್ಭ ಕೂಡ ಒದಗಿ ಬಂದಿರತಕ್ಕಂಥದ್ದು. ಜೊತೆಲಿ ಇಲ್ಲಿರ್ತಕ್ಕಂಥ ಏನು ಎಲ್ರಿಗೂ ಕೂಡ ಏನು ರಾಜ್ಯವ್ಯಾಪ್ತಿ ಕೂಡ ಅನೇಕ ಸೂರು ಇಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ. ಜೊತೆಲಿ ಅಲ್ಲಿರ್ತಕ್ಕಂಥವ್ರಿಗೆ ಏನು ಮನೆಗಳಿಲ್ಲದೆ ಇರ್ತಕ್ಕಂಥವ್ರು ಯಾರಿಗೂ ಕೂಡ ಸೂರನ್ನು ಕಲಿಸ್ಬೇಕಂತ ವ್ಯವಸ್ಥೆ ಆಗಿಲ್ಲ. ಇಲ್ಲಿ ಏನು ವಲಸಿಗರಿಗೆ ಬಹುಮುಖ್ಯವಾಗಿ ಏನು ಪಾಕಿಸ್ತಾನದಿಂದ ಏನು ಒಂದು ಕರೆಗೆ ಏನು ಮಂಡಿ ಊರ್ತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥದ್ದು ಇಲ್ಲಿನ ಏನು ವಿಪಕ್ಷ ನಾಯಕರ ಏನು ಮಾತಾಗಿರ್ತಕ್ಕಂಥದ್ದು. ಇಷ್ಟಲ್ಲಾದರೂ ಕೂಡ ಒಟ್ಟಾರೆ ಏನು ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷದ ನಾಯಕರ ಆಗ್ರಹದಂತೆ ಮಂಡಿ ಊರಿ ಇವತ್ತು ಪಾಕಿಸ್ತಾನಕ್ಕಾಗಿರ್ಬೋದು, ಜೊತೆಲಿ ಏನು ಕೇರಳದಿಂದ ಬಂದಿರತಕ್ಕಂಥ ಮುಸ್ಲಿಂ ಒಬ್ಬ ಏನು ಮುಖಂಡರಿಗೆ ಅಂದರೆ ಅವ್ರಿಗೆ ಬೆಲೆ ಕೊಡ್ತಕ್ಕಂಥ ಕೆಲಸ ಆಗಿದೆ. ಸ್ಥಳೀಯರಿಗೆ ನಿಜಕ್ಕೂ ಕೂಡ ಇಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ದ್ರೋಹ ಬಗೆತಕ್ಕಂಥ ಕೆಲಸ ಇವತ್ತು ಏನು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಿದೆ ಅಂತಕ್ಕಂಥದ್ದು ಏನು ನೇರ ಆಪಾದನೆ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಶಾಂತ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, Yelahanka.